ನಾಲ್ಕು ಲೇಬರ್ ಕೋಡ್ ಜಾರಿ ವಿರೋಧಿಸಿ ಮತ್ತು ಗ್ರಾಮ ಪಂಚಾಯಿತಿ ನೌಕರರ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದಿಂದ ರಾಜ್ಯಾದ್ಯಂತ ನಡೆಸುತ್ತಿರುವ ಪ್ರತಿಭಟನೆಯ ಅಂಗವಾಗಿ ಲಕ್ಷ್ಮೇಶ್ವರ ತಾಲೂಕು ಗ್ರಾಮ ಪಂಚಾಯಿತಿ ನೌಕರರ ಸಂಘದಿಂದ ಪಟ್ಟಣದಲ್ಲಿ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಇಒ ಕೃಷ್ಣಪ್ಪ ಧರ್ಮರ ಅವರ ಮೂಲಕ ತಮ್ಮ ಬೇಡಿಕೆಗಳ ಮನವಿ ಪತ್ರವನ್ನು ಸರ್ಕಾರಕ್ಕೆ ಸಲ್ಲಿಸಲಾಯಿತು. ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಲಕ್ಷ್ಮೇಶ್ವರ ತಾಲೂಕು ಗ್ರಾಮ ಪಂಚಾಯಿತಿಯ ನೌಕರರ ಸಂಘದ ಅಧ್ಯಕ್ಷ ಬಸವರಾಜ್ ಅರ್ಕಸಾಲಿ ಅವರು, ಕೇಂದ್ರ ಸರ್ಕಾರವು ಎರಡು ಸಾವಿರದ ಹತ್ತೊಂಬತ್ತು ಹಾಗೂ ಎರಡು ಸಾವಿರದ ಇಪ್ಪತ್ತರ ಪಾರ್ಲಿಮೆಂಟ್ನಲ್ಲಿ ನಾಲ್ಕು ಲೇಬರ್ ಕೋಡ್ಗಳನ್ನು ಅಂಗೀಕರಿಸಿ ಈ ಸಂಹಿತೆಗಳಲ್ಲಿರುವ ಹಲವು ಕಾರ್ಮಿಕ ವಿರೋಧಿ ಅಂಶಗಳನ್ನು ರಾಜ್ಯ ಸರ್ಕಾರಗಳ ಮೂಲಕ ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಜಾರಿಗೆ ತರುವ ಹಿಂಬಾಗಿಲಿನ ಪ್ರಯತ್ನವನ್ನ ಮಾಡುತ್ತಿದೆ. ಈ ತಿದ್ದುಪಡಿಗಳು ಜಾರಿಯಾದಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ದುಡಿಯುತ್ತಿರುವ ಬಹುತೇಕ ನೌಕರರು ಈಗ ಇರುವ ಅಲ್ಪ ಸ್ವಲ್ಪ ರಕ್ಷಣೆಗಳನ್ನು ಕಳೆದುಕೊಂಡು ಕೆಲಸಗಳನ್ನು ಸಹ ಕಳೆದುಕೊಳ್ಳಬೇಕಾಗುತ್ತದೆ ಎಂದ ಅವರು, ನಮ್ಮ ಪ್ರಮುಖ ಬೇಡಿಕೆಗಳಾದ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ನಿಗದಿ ಮಾಡಬೇಕು, ಸೇವಾ ಹಿರಿತನ ಭತ್ಯೆ ಹೆಚ್ಚಳ ಮಾಡಬೇಕು, ಪಿಂಚಣಿ, ಆರೋಗ್ಯ ವಿಮೆ ಜಾರಿ, ಪಂಚಾಯಿತಿಗೊಂದು ಎಸ್ಡಿಎ ಮತ್ತು ಎರಡನೇ ಡಿಇಒ ನೇಮಕಾತಿ, ಸ್ವಚ್ಛ ವಾಹಿನಿಯರ ಒಡಂಬಡಿಕೆ ರದ್ದು, ತರಬೇತಿ ಪಡೆದ ಎಲ್ಲರಿಗೂ ಕಡ್ಡಾಯ ಕೆಲಸ, ಏಳು ಸಾವಿರದ ಐನೂರು ಗೌರವಧನ, ಸಿಂಗಲ್ ಚಾಲಕನನ್ನ ಪರಿಗಣಿಸಿ ಹದಿನೈದು ಸಾವಿರ ಗೌರವಧನ ನೀಡಬೇಕು. ಈ ಎಲ್ಲ ಬೇಡಿಕೆಗಳನ್ನ ಬಗೆಹರಿಸಬೇಕೆಂದು ಸರ್ಕಾರವನ್ನ ಒತ್ತಾಯಿಸಿದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ನೌಕರರು ಉಪಸ್ಥಿತರಿದ್ದರು. ವರದಿ Veeranna Hadapada, N K S T V four, Lakshmeshwar.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ, ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ ಸಿಐಟಿಯು ಸಿಐಟಿಯು ಜಿಂದಾಬಾದ್ ಜಿಂದಾಬಾದ್. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ ಜಿಂದಾಬಾದ್ ಜಿಂದಾಬಾದ್. ಸಿಐಟಿಯು ಸಿಐಟಿಯು ಗ್ರಾಮ ಪಂಚಾಯತಿ ಬೇಡಿಕೆಗಳು ಈಡೇರಲೇಬೇಕು, ಪಿಂಚಣಿ ವೇತನ ಜಾರಿ ಆಗಲೇಬೇಕು. ಜಿಂದಾಬಾದ್ ಜಿಂದಾಬಾದ್. ಗ್ರಾಮ ಪಂಚಾಯತಿ ನೌಕರರ ಬೇಡಿಕೆಗಳು ಈಡೇರಲೇಬೇಕು. ಜಿಂದಾಬಾದ್ ಜಿಂದಾಬಾದ್.
ನರೇಗಾ ನೌಕರರ ಸಂಘಕ್ಕೆ, ನರೇಗಾ ನೌಕರರ ಸಂಘಕ್ಕೆ, ನರೇಗಾ ನೌಕರರ ವಿವಿಧ ಬೇಡಿಕೆಗಳನ್ನು ಸೇವಾ ಭದ್ರತೆಯನ್ನು
ಸಿ I ಟಿಗೆ ಜಿಂದಾಬಾದ್, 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 ಜಿಂದಾಬಾದ್.
ಜಯವಾಗಲಿ.
ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ, ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ ಗ್ರಾಮ ಪಂಚಾಯತಿ ಬೇಡಿಕೆಗಳು ಈಡೇರಲೇಬೇಕು. ವೇತನ ಪರಿಷ್ಕರಣೆ ಆಗಲೇಬೇಕು. ಮೂವತ್ತೊಂದು ಸಾವಿರ ರೂಪಾಯಿ ವೇತನ ಜಾರಿ ಆಗಲೇಬೇಕು. ಮಾಸಾಚರಣೆ ಆಚರಣೆ ಆಗಲೇಬೇಕು. ಪಿಂಚಣಿ ವೇತನ ಜಾರಿ ಆಗಲೇಬೇಕು. ವಿಮಾ ಸೌಲಭ್ಯ ಸಿಗಲೇಬೇಕು. ಜಿಂದಾಬಾದ್, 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 ಜಿಂದಾಬಾದ್. ಗ್ರಾಮ ಪಂಚಾಯತಿ ವಿವಿಧ ಬೇಡಿಕೆಗಳು ಈಡೇರಲೇಬೇಕು. ಗ್ರಾಮ ಪಂಚಾಯತಿ ನೌಕರರ ವಿವಿಧ ಬೇಡಿಕೆಗಳು ಈಡೇರಲೇಬೇಕು. ಜಿಂದಾಬಾದ್, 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 ಜಿಂದಾಬಾದ್.
ಮಾತಾಡ ಅಧ್ಯಕ್ಷ.
ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರ ಸಂಘದ ಇವತ್ತ ನಮ್ಮ ತಾಲೂಕು ಪಂಚಾಯತಿ ಮುಂದೆ ನಮ್ಮದು ಧರಣಿ ಐತಿ. ಮತ್ತು ನಮ್ಮ ರಾಜ್ಯದ ಮತ್ತು ರಾಷ್ಟ್ರದ ನಮ್ಮ ಕರೆಯ ಒತ್ತಾಯ ಮೇರೆಯಾಗಿ ನಾವು ಇವತ್ತ ನಮ್ಮ ಗ್ರಾಮ ಪಂಚಾಯತಿ ಮತ್ತು ನರೇಗಾ ಸಿಬ್ಬಂದಿಗಳು ಇವತ್ತು ನಾವು ತಾಲೂಕು ಪಂಚಾಯತಿ ಮುಂದೆ ಕೂತ್ಕೊಂಡು ಧರಣಿ ಮಾಡ್ತಾ ಇದೀವಿ. ನರೇಗಾದ ನರೇಗಾದವರು ಇವತ್ತಿಗೆ ಮೂರು ದಿವಸ ಆಯ್ತು ಮಾಡಾಕತ್ತಿ. ಅವರು ಇನ್ನೂ ಮನವಿ ಈಡೇ ಮನವಿನೂ ತೊಗೊಂಡಿಲ್ಲ ಮತ್ತು ಅವರು ಕೆಲವೊಂದು ದಿನ ಅವ್ರ ಬೇಡಿಕೆ ಈಡೇರಿಲ್ಲ. ಆದ್ರೆ ಅವರ ಇವತ್ತಿಗೆ ಮೂರು ದಿವಸ ಆಯ್ತು ಕೂತ್ಕೊಂಡು. ಅದೇ ರೀತಿ ಒಳಗೆ ನಾವು ಗ್ರಾಮ ಪಂಚಾಯತ್ ನೌಕರ ಸಂಘದವರು ನಮ್ಮ ಕೆಲವೊಂದು ಬೇಡಿಕೆ ಈಡೇರೋ ಸಲುವಾಗಿ ನಾವು ಇವತ್ತು ಧರಣಿ ಕುಂತಿದ್ದೀವಿ. ಅದು ಇವರ ಮುಖಾಂತರ ನಾವು ಮನವಿ ಕೊಡ್ತಾ ಇದ್ದೀವಿ. ಅವರು ಇನ್ನೂ ಮನವಿ ತೊಗೊತಾ ಇಲ್ಲ. ಮತ್ತು ನಾಲ್ಕು ಲೇಬರ್ ಕೋಡ್ ಜಾರಿ ವಿರೋಧಿ ಸಲುವಾಗಿ ನಾವು ಇವತ್ತು ಗ್ರಾಮ ಪಂಚಾಯತಿ ನೌಕರರು ಬೇಡಿಕೆ ಪರಿಹಾರಕ್ಕಾಗಿ ಒತ್ತಾಯಿಸಿ ಇವತ್ತು ನಾವು ಧರಣಿ ಮಾಡ್ತಾ ಇದ್ದೀವಿ. ನಮ್ಮ ಕೆಲವೊಂದು ಪಿಂಚಣಿ ಜ ಒತ್ತಾಯಿಸಿ ಮತ್ತು ಕೆಲವೊಂದು ಆರೋಗ್ಯ ವಿಮಾ ಜಾರಿ ಒತ್ತಾಯಿಸಿ, ಪಂಚಾಯತಿ ಒಂದು S D S D A S D A ಮತ್ತು ಎರಡನೇ ಡಿ ಯುಗಳನ್ನು ಒತ್ತಾಯಿಸಿ ನಾವು ಇವತ್ತು ಅವರನ್ನು ಪರಿಗಣಿಸಿ ಇವತ್ತು ನಾವು ಗ್ರಾಮ ಪಂಚಾಯತಿಯನ್ನು ನಾವು ಪಂಚಾಯತಿ ಎಲ್ಲ ನೌಕರರು ಇವತ್ತು ನಾವು ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ನಾವು ನಾಲ್ಕು ಗಂಟೆಗೆ ನಾವು ಇವರ ಮುಖಾಂತರ ನಾವು ಮನವಿಯನ್ನು ಸ್ವೀಕರಿಸ್ತೀವಿ ಅಂತ ಹೇಳ್ಯಾರ. ಆ ಮನವಿ ಕೊಡೋ ಮಟ್ಟ ನಾವು ಮನವಿ ತಗೊಳ್ಳೋ ಮಟ್ಟ ನಾವು ಇಲ್ಲಿ ಧರಣಿ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ನಮ್ಮ ಗ್ರಾಮ ಪಂಚಾಯತ್ ನೌಕರ ಸಂಘಕ್ಕೆ ನಮ್ಮ ನರೇಗಾ ಸಿಬ್ಬಂದಿಗಳು ನಮ್ಗೆ ಬೆಂಬಲ ಮತ್ತು ಬೆಂಬಲವನ್ನು ಕೊಟ್ಟು ನಮಗೆ ಸಹಕಾರ ನೀಡೋದಕ್ಕೆ ತುಂಬ ಧನ್ಯವಾದಗಳು ಹೇಳುತ್ತಾ ಇಲ್ಲಿ
ನರೇಗಾದವ್ರು ಮಾತಾಡಿ ಯಾರೊಬ್ಬರು ಸಿಬ್ಬಂದಿ, ನರೇಗಾ ಸಿಬ್ಬಂದಿ ಚಲೋ ಮಾಡಿ ಮಂಜುನಾಥ್ ಅವ್ರ.
ಮಾತಾಡೋಣ. ಓಕೆ, ಎಲ್ರಿಗೂ ನಮಸ್ಕಾರ. ಆ, ಒಂದೇ ನಿಮಿಷ,
ಏ, ಚಾ ಕುಡ್ತಾಳೆ, ಚಾ ಕುಡ್ದು.
ಮೂರು ದಿನಗಳಿಂದ ನಾವು ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕಂತ ಹೇಳಿ, ಅದರಲ್ಲೂ ಬಹಳ ಮುಖ್ಯವಾಗಿ ನಮಗೆ ವೇತನದ ಸಮಸ್ಯೆಯಿಂದಾಗಿ ನಾವೀಗ ಮೂರು ದಿನಗಳಿಂದ ನಾವು ಒಂದು ಬೇಡಿಕೆಯನ್ನು ಈಡೇರಿಸಬೇಕಂತಂದೇಳಿ ಅಸಹಕಾರ ಚಳವಳಿಯನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಎಲ್ಲ ರಾಜ್ಯದಲ್ಲಿ ನಮ್ಮ ನರೇಗಾ ನೌಕರರ ಸಂಘ ಏನಿದೆ, ಆ ನರೇಗಾ ನೌಕರರ ಸಂಘದ ಅಡಿಯಲ್ಲಿ ಇವತ್ತು ನಾವು ಮೂರನೇ ದಿನಕ್ಕೆ ನಮ್ಮ ಅಸಹಕಾರ ಚಳವಳಿ ಕಾಲಿಟ್ಟಿದೆ. ಈಗಾಗಲೇ ಎರಡು ದಿನಗಳ ಕಾಲ ಬೇರೆ ಬೇರೆ ಸಂಘಗಳು ಮತ್ತು ಬೇರೆ ಬೇರೆ ಸಂಘದ ಅಧ್ಯಕ್ಷರುಗಳು ಎಲ್ಲ ಬಂದು, ಪಿ ಡಿ ಒ ಸಂಘದವರು, ಆಮೇಲೆ ಅನೇಕ ಕನ್ನಡ ರಾಜ್ಯ ಸಂಸ್ಥೆಗಳು ಅವೆಲ್ಲವೂ ಕೂಡ ಬಂದು ನಮಗೆ ಸಹಕಾರವನ್ನು ನೀಡಿದ್ದಾರೆ. ನಮ್ಮ ನಮ್ಮ ಒಂದು ಕೋರಿಕೆ ಇಷ್ಟೇ, ಮನುಷ್ಯನಿಗೆ ವೇತನ ಇಲ್ಲದ ಅಂತ ಹೇಳಿದ್ರೆ ಕೆಲಸ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಈ ಜೂನ್ ಜುಲೈ ಅಂತ ಹೇಳಿದ್ರೆ ಶಾಲೆಯ ಮಕ್ಕಳಿಗೆ, ಆಮೇಲೆ ಮತ್ತೊಂದು ಮನೆತನಕ್ಕೆ, ಆಮೇಲೆ ಮನೆಯಲ್ಲಿರ್ತಕ್ಕಂಥ ಹಿರಿಯರನ್ನು ನೋಡ್ಕೊಳ್ಳಿಕ್ಕೆ, ಆರೋಗ್ಯ ಸಮಸ್ಯೆಗಳು ಇವೆಲ್ಲ ಕೂಡ ಬೇಕಾಗಿರ್ತಕ್ಕಂಥದ್ದು ಹಣ. ಅದೇ ಹಣವಿಲ್ಲದೆ ಇದ್ದರೆ ನಾವು ಕೆಲಸ ಮಾಡಲಿಕ್ಕೆ ಭಾಳ ತುಂಬ ಕಷ್ಟಕರವಾಗುತ್ತೆ. ಆ ಉದ್ದೇಶದಿಂದ ನಮಗೆ ಆರು ತಿಂಗಳಿಂದ ಒಂದೆರಡು ತಿಂಗಳನ್ನು ಸುಧಾರಿಸ್ಕೋಬೋದಾಗಿತ್ತು. ಈಗ ಈಗ ಚಾಲ್ತಿಯಲ್ಲಿ ಏಳನೇ ತಿಂಗಳು ನಮಗೆ ಸಂಬಳ ಇಲ್ಲದಂತಾಗಿದೆ. ಅದರಿಂದಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಲ್ಲಿ ಒಂದು ಅಟ್ಲೀಸ್ಟ್ ನಮ್ಮ ಮನವಿಗೆ ಸಹಕರಿಸಬೇಕು, ನಮಗೆ ಬೇಗನೆ ವೇತನವನ್ನು ಬಿಡುಗಡೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಾವು ರಾಜ್ಯ ಸರ್ಕಾರದಿಂದ ನಾವು ನಮ್ಮ ಸಂಘದ ಸಂಘದ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ನಮ್ಮ ಎಲ್ಲ ಸಂಘದ ಎಲ್ಲ ಮೂಲಗಳು ಕೂಡ ಹೇಳೋ ಪ್ರಕಾರ ಸೊ ನಾವು ನಮ್ಮ ರಾಜ್ಯ ಸಂಘದಲ್ಲಿ ಪ್ರತಿಯೊಂದು ಕೂಡ ನೀಟಿನಾಗಿ ಅಸಹಕಾರ ಚಳುವಳಿ ಅಂದರೆ ನಾವು ನಾವಿದ್ರೂ ಕೂಡ ನಾವು ಕೆಲಸವನ್ನು ಮಾಡ್ಬೇ ಮಾಡ್ತಾ ಇರ್ತಕ್ಕಂಥದ್ದನ್ನು ತಿಳಿಸ್ಬೇಕು ಅನ್ನೋ ಉದ್ದೇಶಕ್ಕೆ ನಮಗೆ ಇವತ್ತು ಮೂರನೇ ದಿನ ನಾವು ಕಾಲಿಟ್ಟಿದ್ದೀವಿ. ನಮ್ಮ ಜೊತೆಗೆ ಸಿ ಐ ಟಿನವರು ಕೂಡ ಇವತ್ತು ನಮಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ರಾಜ್ಯ ನರೇಗಾ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಉದ್ದೇಶ ಇಷ್ಟೇ, ಇವರ ಉದ್ದೇಶಗಳು ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅವ್ರಿಗೂ ವೇತನವನ್ನು ಪರಿಷ್ಕರಣೆ ಆಗಬೇಕು, ಮೂವತ್ತೊಂದು ಸಾವಿರ ಆಗಬೇಕು, ಆರೋಗ್ಯ ವಿಮೆ ಸಿಗಬೇಕು, ಪಿಂಚಣಿ ವೇತನ ಸಿಗಬೇಕು ಅನ್ನೋ ಉದ್ದೇಶಕ್ಕೆ ಎಲ್ಲ ನೌಕರರು ಸೇರಿಕೊಂಡು ಇವತ್ತು ಈ ಒಂದು ಧರಣಿಯನ್ನು ಮಾಡ್ತಾ ಇರ್ತಕ್ಕಂಥದ್ದಾಗಿದೆ.
ಬರಾಕತ್ತ ನಮ್ಮ ಘಟನೆ ಹಚ್ತೇನೆ ಸರ್, ಈಗ ಹಚ್ತೇನೆ ಸರ್ ಫೋನ್ ಅದು ನಿಮ್ಮ
ಅದಕ್ಕೆ ದಯಮಾಡಿ ನಮ್ಮ ಎಲ್ಲ ನಮ್ಮ ಕರೆಗೆ ಹೋಗೊಟ್ಟು ದಯಮಾಡಿ ಸರ್ಕಾರ ನಮಗೆ ಅನುಕೂಲ ಮಾಡಿಕೊಡ್ಲಿ ಅಂತಂದೇಳಿ ನಮಗೆ ವೇತನವನ್ನು ಬೇಗ ಬಿಡುಗಡೆ ಮಾಡಲಿ, ನಮಗೆ ಸಹಕಾರ ಮಾಡಲಿ. ಯಾಕಂದರೆ ಕೆಳಹಂತದಿಂದ ನಾವು ಕೆಲಸ ಮಾಡ್ತಕ್ಕಂಥವ್ರಾಗಿರೋದ್ರಿಂದ ತುಂಬ ಸಮಸ್ಯೆ ಇದೆ. ಇದನ್ನು ಪರಿಗಣಿಸಿ ಇವತ್ತು ಎಷ್ಟೊತ್ತಾದ್ರೂ ನಮಗೆ ಬೇಗ ಬೇಗನೆ ನಮಗೆ ವೇತನವನ್ನು ನೀಡಲಿ ಅಂತಂದೇಳಿ ಮತ್ತು ಅವರ ಕೆಲಸಗಳನ್ನು ಕೂಡ ಬೇಗ ಸಿ ಐ ಟಿನವ್ರದ್ದು ಕೂಡ ಬೇಗ ಕೆಲಸ ಮಾಡಿಕೊಡ್ಲಿ ಅನ್ನೋ ಉದ್ದೇಶದಿಂದ ಈ ಧರಣಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ದಯಮಾಡಿ ಇದಕ್ಕೆಲ್ಲ ಸಹಕಾರ ಕೊಡ್ಬೇಕಂತ ಹೇಳ್ತಾ ಸಿ ಐ ಟಿಗೆ ನರೇಗಾ ನೌಕರರ ಸಂಘಕ್ಕೆ, ನರೇಗಾ ನೌಕರರ ಸಂಘಕ್ಕೆ ಧನ್ಯವಾದಗಳು.
ಒಂದು ನಿಮಿಷ, ಒಂದು ನಿಮಿಷ.